Hi Sonu.
Hi.
Hi hi ಅಂದೆ ನಾನು.
ಮಾಡತ್ತಾಳ ಸೂರ್ಯ ಕಣ್ಣು ಹೊಡಿತಾ ಇದ್ದಾನೆ ಅದಕ್ಕೆ.
ಕಣ್ಣು ಹೊಡಿತಾನು? ಹೌದು ಬಿಡಪ್ಪ, ನಿಮಗ ಭಾಳ ಕಣ್ಣು ಹೊಡಿತಾನು. ಹ್ಞೂ, ಏನು ಮಾಡತ್ತಿ?
ಹ್ಞೂ. ಏನೋ ತೆಗಿಯಾಕತ್ತಿದ್ದೀವಲ್ಲ.
ಏನೋ ಒಟ್ಟ, ಏನೋ ಒಟ್ಟಂದ್ರೆ ಸಗಣಿ ತೆಗಿಯಾಕತ್ತಿ.
ಹ್ಞೂ.
ಸಗಣಿ ಏನೋ ಮಾಡತ್ತಾಳ ನೋಡ್ರಿ. ಸಗಣಿ ತಿನ್ನತಿ?
ತಿಂತೀಯಾ? ತಿಂತಿ?
ಇಲ್ಲ, ನೀ ತಿನ್ನತಿ ಅಂತ ಕೇಳಿದೆ. ಬ್ಯಾಡಪ್ಪ ನನಗೆ, ನಾವು ತಿನ್ನಂಗಿಲ್ಲ. ನೀ ತಿನ್ನತಿ? ಹ್ಞೂ, ಯಾಕೆ ಊಟ ಮಾಡಿಲ್ಲ?
ಹ್ಞೂ, ನಾನು ತಿಂತೇನೆ.
ಹ್ಞೂ, ಸೈಡ್ ಬಾ, ಏನು ಮಾಡತ್ತಿ ನೋಡೋಣ ಬಾ.
ಇಲ್ಲ. ಏನೋ ಮಾಡಕತ್ತೀನಿ.
ಮತ್ತೆ ಏನು ಊಟ ಮಾಡಿದಿ ಇವತ್ತು?
ಮಾಡಬಾರ್ದು.
ಏನು ಊಟ ಮಾಡಿದಿ?
ಏನು ಮಾಡಿದೆ? ಅನ್ನ, ಚಿತ್ರಾನ್ನ.
ಚಿತ್ರಾನ್ನ?
ಹ್ಞೂ.
ಅನ್ನ ಬೇಳೆ ಮಾಡಲಿಲ್ಲ?
ಅನ್ನ ಬೇಳೆ, ಅನ್ನ ಬೇಳೆ ನೀವು ಬೇಳೆ ಮಾಡಿದ್ದೆ, ನನಗೇನು ಇಷ್ಟ ಆಗಲಿಲ್ಲ.
ಅನ್ನ ಬೇಳೆ. ನೀ ಮಾಡಿದ್ದು ನಿನಗೆ ಇಷ್ಟ ಆಗಲಿಲ್ಲ?
ಹ್ಞೂ.
ಯಾಕೆ ಇಷ್ಟ ಆಗಲಿಲ್ಲಪ್ಪ?
ನಾವು ಮಾಡಿದ ಅಡ್ಗೆ ನಮ್ಗೆ ಉಣ್ಣಕ್ಕಾಗಿಲ್ಲ ಅದಕ್ಕೆ.
ಹ್ಞೂ, ನೀ ಮಾಡಿದ್ದು ನಿನಗೆ ಇಷ್ಟ ಆಗೋದಿಲ್ಲೇನು?
ಹ್ಞೂ, ಇಷ್ಟ ಆಗ್ತೈತೆ ಅಂದ್ರೆ ಊಟ ಮಾಡೋಕ್ಕಾಗೋದಿಲ್ಲ.
ಏನಾಗೋದಿಲ್ಲ?
ಊಟ ಮಾಡೋಕ್ಕಾಗಲ್ಲ.
ಊಟ ಮಾಡೋಕ್ಕಾಗೋದಿಲ್ಲ. ನೋಡ್ರಿ, ಈಕಿ ಮಾಡಿದ್ದು ಈಕಿಗೆ ಊಟ ಮಾಡೋಕ್ಕಾಗೋದಿಲ್ಲ ಅಂತ. ನನಗೆ ರೊಕ್ಕ ಉಳಿಸ್ತಾಳೆ ಈಕೆ ಚಂದಾಗ. ಈಕಿಗೆ ಮಾಡಕ್ಕೆ ಹಚ್ಬಿಡೋದು ಇನ್ಮೇಲೆ ಎಲ್ಲ ಅದಕ್ಕೂ.
ಹ್ಞೂ.
ಹೌದಿಲ್ಲ? ಹ್ಞೂ, ಏನು ಹಚ್ಚು
ಹಚ್ಚು. ಹಚ್ಚು, ಮಾಡ್ತೇನೆ.
ಮಾಡ್ತೀಯಾ?
ಹ್ಞೂ.
ಅಡುಗೆ ಚೆನ್ನಾಗಿ ಮಾಡಿದಿ, ಅದಕ್ಕೇನಿಲ್ಲ.
ಹ್ಞೂ.
ಅದಕ್ಕೆ ನಿನಗೆ ಹಚ್ತೇನೆ ಅಡುಗೆ ಮಾಡೋಕೆ. ಹೌದಿಲ್ಲ?
ಬಿಸಿಲು ಭಾಳ ಐತಿ.
ಹೌದು,
ತಲೆ ನೋಸಾಕತ್ತೈತಿ.
ತಲೆ ನುಸಾಕತೈತಿ. ಗುಳಿಗೆ ತೊಗೊಂಡು ಮಲ್ಕೋಬೇಕು ಊಟ ಮಾಡಿ.
ಹ್ಞೂ. ಹ್ಞೂ.
ಹ್ಞೂ ಅಂತಲ್ಲ, ತೊಗೋಬೇಕು.
ತಗೋತೀನಿ.
ಹ್ಞೂ, ಮತ್ತು ಏನಾರ ಒಂದು ಒಗಟು ಹೇಳ.
ಏನು ಮತ್ತೆ?
ಗಂಡನ ಹೆಸ್ರು ಹೆಂಗೆ ಹೇಳ್ತಾರೆ ಹೇಳಿ ನೋಡೋಣ, ಒಗಟು ಹೇಳು.
ನಾ ಒಗಟು ಹೇಳ್ಬೇಕು, ನಂಗೆ ಬರೋದಿಲ್ಲಪ್ಪ ಒಗಟು.
ಏ ಹೇಳಿ, ಎರಡು ಚೆನ್ನಾಗಿ ಹೇಳ್ತಾಳೆ ನೋಡ್ಬೇಕ್ರಿ ಈಗ. ಹೇಳಪ್ಪ,
ಯಾವ್ದು ಹೇಳಲಿ?
ಯಾವುದಾದ್ರೆ ಹೇಳ. ನಿಂತು ಹೇಳಿಲ್ಲ, ಕರೆಕ್ಟ್ ನೋಡಿ ಹೇಳಿಲ್ಲ ನನ್ನ ಕಡೆ.
ಹ್ಞೂ, ಒಂದು ಹೇಳ್ತೀನಿ.
ಹಾಂ ಹೇಳು.
ಏನಪ್ಪ ಅಂದ್ರೆ,
ಹಾಂ ಅಂದರೆ ಹೇಳ ಪಟ್ನ.
ಗಂಗಾ.
ಗಂಗವ್ ನಿಂಗವ್. ಹ್ಞೂ ಹೇಳಪ್ಪ, ಬೇಗ ಹೇಳ ಒಗಟ.
ಹೇಳಿ.
ಪಟ್ನ ಹೇಳ ಒಗಟ.
ತಡಿಲ್, ನೆನ್ಪು ಮಾಡ್ಕೊಂಡು ಪಟ್ನ ಹೇಳಂತಂದ್ರೆ ಹೆಂಗೆ ಹೇಳೋಕ್ಕಾಗ್ತೈತಿ?
ಆಯ್ತು ತಗೋ, ನೆನಪು ಮಾಡ್ಕೊ, ನೆನಪು ಮಾಡ್ಕೊ.
ಏನು? ಹಾಂ, ಗೋಕಾಕ್ ಕರ್ದಂಟು, ಬಾಗಲಕೋಟೆ ಸಿಮೆಂಟು, ನಮ್ಮ ಮನೇಲಿ ಐತಿ ಕರೆಂಟು,
ಹಾಂ ಹಾಂ ಹಾಂ,
ನಮ್ಮ ಕಿರಣ್ ರಾಯರು ಪರ್ಮನೆಂಟ್.
ಪರ್ಮನೆಂಟು. ನೋಡಿ ಎಷ್ಟು ಚಂದ ಹೇಳ್ತಾಳ್ರಿ. ನೀವು ಯಾರು ಹೇಳಬೇಕು ಅಂದ್ರೆ ಅಲ್ಲಿ ನನ್ನ ಹೆಸರು ಹೇಳಿದಾಳು, ಬಟ್ ನನ್ನ ಹೆಸರು ತೆಗೆದು ನಿಮ್ಮ ಹೆಸರು ಹಾಕೊಂಡು ನೀವು ಹೇಳ್ಬೋದು ನಿಮ್ಮ ಹಸ್ಬೆಂಡ್ ಅವ್ರಿಗೆ.
ಹೆಂಗೈತಿ? ಹ್ಞೂ.
ಹೌದಿಲ್ಲ? ಹ್ಞೂ, ಮತ್ತೆ ಹೇಳ್ಬೇಕಲ್ಲ ಮತ್ತೆ.
ಹ್ಞೂ. ನಮ್ಮ ಮನೇಲಿ ಕರೆಂಟು, ನಮ್ಮ ಕಿರಣ್ ರಾಯರು
ಹ್ಞೂ ನೋಡಿ, ನಾನು ಕರೆಂಟ್ ಅಂತ ಹೇಳ್ತಾಳೆ ಆಕೆ. ಆದ್ರೆ ಅದಕ್ಕೆ ಪವರ್ ಆಕೆ, ನಾವು ಬರೀ ಕರೆಂಟ್ ಅಷ್ಟು ಅಂದ್ಕೊಳ್ಳೋದು.
ಪರ್ಮನೆಂಟ್. ಹ್ಞೂ.
ಹೌದಾ?
ಹೌದು.
ಹೌದು ಹೌದು.
ಹೌದು.
ಮತ್ತಪ್ಪಿ
ಮತ್ತೇನು ರೀ?
ಚಲೋ ಐತಿ ಒಗಟಂದು.
ಏ ಮಸ್ತ್ ಐತಿ ಒಗಟು, ಮಸ್ತ್ ಹೇಳ್ತಾವ ನೋಡ್ರಿ ಈಕೆ.
ಹ್ಞೂ.
ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿರಿ.
ಹ್ಞೂ.
ಹ್ಞೂ, ಹೌದಿಲ್ಲ?
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿರಿ, ಎಲ್ಲ ಥರ ಒಗಟು ಹೇಳ್ತಾಳೆ ಆಕೆ.
ಹಾಂ, ನಾಳೆ ಹೇಳ್ತೇನೆ ಮತ್ತೆ.
ಹಾಂ, ಮತ್ತು ನಾಳೆ ಹೇಳ್ತಾ ಬೇಕಾಡ ನಿಮ್ಗೆ.
ಹ್ಞೂ.
ಯಾವ ಥರ ಬೇಕು ಆ ಥರ ಎಲ್ಲ ಒಗಟು ಹೇಳ್ತಾಳೆ ಆಕೆ.
ಹ್ಞೂ.
ಕಾಮಿಡಿ ಇರ್ತಾವೆ, ನಿಮಗೆ ಯೂಸ್ ಆಗ್ತಾವೆ ಭಾಳ ಫಂಕ್ಷನ್ ಟೈಮ್ದಾಗ, ಹೌದಿಲ್ಲ?
ಹೌದು.
ಭಾಳ ನಗತಿ ನೋಡಿ ನೀ, ಮಾತಿಗೊಮ್ಮೆ ನಗತಿ ನೋಡ್ಲಿ ನೀ.
ಮತ್ತು ಅಳ್ಳಿ ಅಳ್ತೇನೆ.
ಬೇಡ ಬೇಡ, ಅಳಬಾರ್ದು. ಅಯ್ಯಯ್ಯೋ ಅಯ್ಯಯ್ಯೋ ಅಳ್ತಾ ಸೋಗ ಸೋಗ ಬಾ ಮಾಡ್ತಾವ ನೋಡ್ರಿ ಈಕೆ.
ನೀನ ಸೊಗ್ರಾಜ.
ಸೋಗರಾಣಿ ಸೋಗರಾಣಿ.
ನೀನು.
ಸೋಗರಾಣಿ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಬಿಸಿಲೈತು.
ಅಯ್ಯ, ಮೊನ್ನೆಲ್ಲ ಮಳೆ ಇತ್ತು, ಮತ್ತು ಈಗ ಬಿಸಿಲು ಬಂದೈತಿ. ಬಿಸಿಲು ಬಂದರೂ ತಡ್ಕೊಳಂಗಿಲ್ಲ, ಮಳೆ ಬಂದರೂ ತಡ್ಕೊಳಂಗಿಲ್ಲ ನೀ.
ನಂಗೆ ತಲೆ ನೋವು ಸಾಕತ್ತೈತಿ.
ತಲೆ ನೋವು ಸಾಕತ್ತೈತಿ.
ಹ್ಞೂ.
ಆಯ್ತು ತಗೋ, ಬಾಯ್.
ಬಾಯ್.
ಬಾಯ್ ಬಾಯ್.
ಬಾಯ್.